ನಗರದ ಪ್ರತಿಷ್ಠಿತ ವಾಸನ್ ಐ ಕೇರ್ ಸೆಂಟರ್‌ನಲ್ಲಿ ವಿಶ್ವ ಮಹಿಳಾ ದಿನಾಚರಣೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮಕ್ಕೆ ಹಿರಿಯ ವಕೀಲೆ ಸುವರ್ಣ ರೆಡ್ಡಿ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಸ್ತ್ರೀ ಮತ್ತು ಪುರುಷರಿಗೆ ಸಮಾನ ಹಕ್ಕುಗಳು ಸಿಕ್ಕಾಗ ಮಾತ್ರ ಮಹಿಳೆಯರಿಗೆ ಗೌರವ ಸಿಗಲಿದೆ ಎಂದು ತಮ್ಮ ಅಭಿಮತ ವ್ಯಕ್ತಪಡಿಸಿದರು. ದಿನೇ ದಿನೇ ಭ್ರೂಣ ಹತ್ಯೆ ಹೆಚ್ಚಾಗುತ್ತಿದ್ದು, ಅವುಗಳನ್ನು ತಡೆಯಲು ಆಶಾ ಕಾರ್ಯಕರ್ತೆಯರು ಪ್ರಮುಖ ಪಾತ್ರ ವಹಿಸುವಂತೆ ಕರೆ ನೀಡಿದರು. ಮಹಿಳೆಯರು ಸ್ವಾವಲಂಬಿ ಜೀವನ ನಡೆಸುವ ಮೂಲಕ ಸ್ವಾಭಿಮಾನಿಗಳಾಗಿ ಇನ್ನೊಬ್ಬರ ಆಶ್ರಯದಲ್ಲಿ ಬದುಕು ನಡೆಸುವಂತಾಗಬಾರದು ಅಂತ ಕಿವಿಮಾತು ಹೇಳಿದರು. ಇನ್ನು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಶ್ರೇಯಾ ಆಸ್ಪತ್ರೆಯ ಸಂಸ್ಥಾಪಕಿ ಡಾಕ್ಟರ್ ವಂದನಾ ಕೃಷ್ಣ ಭಾಗವಹಿಸಿ, ಮಹಿಳೆಯರು ಗಂಡಸರಿಗೆ ಸಮಾನರಾಗಿ ಬಾಳಬೇಕು, ಐದು ಸೂತ್ರಗಳನ್ನು ಅಳವಡಿಸಿಕೊಂಡು ಒಳ್ಳೆಯ ಹಣ್ಣು ತರಕಾರಿ ಸೇವನೆ ಮಾಡಿ ಆರೋಗ್ಯ ಚೆನ್ನಾಗಿ ನೋಡಿಕೊಳ್ಳಿ, ನೀವು ಮಾಡುವ ಕೆಲಸ ಬೇರೆ ಬೇರೆಯಾಗಿದ್ದು ಎರಡನ್ನೂ ಒಟ್ಟುಗೂಡಿಸದೆ ತಾಳ್ಮೆಯಿಂದ ಕೆಲಸ ನಿರ್ವಹಿಸಲು ಮನವಿ ಮಾಡಿದರು. ಕಾರ್ಯಕ್ರಮದ ಅತಿಥಿಯಾಗಿ ಭಾಗವಹಿಸಿ ಮಾತನಾಡಿದ ಆರೋಗ್ಯ ಇಲಾಖೆಯ ಅಧಿಕಾರಿ ವಿಜಯಕುಮಾರಿ, ಮಹಿಳೆಯರಿಗೆ ಶೇಕಡಾ ಮೂವತ್ತಾರರಷ್ಟು ಮೀಸಲಾತಿ ಸೌಲಭ್ಯ ಸರಿಯಾಗಿ ಸಿಗುವಂತೆ ಆಗಬೇಕು. ಮಹಿಳೆಯರು ಜೀವನದಲ್ಲಿ ಹೆಚ್ಚು ಜವಾಬ್ದಾರಿ ವಹಿಸಿಕೊಂಡು ಹಾಗೂ ಕೆಲಸಕ್ಕೆ ಹೋದ ಸಂದರ್ಭದಲ್ಲಿ ಅಲ್ಲಿಯೂ ಕೂಡ ಪುರುಷರ ಸಮಾನವಾಗಿ ಕೆಲಸ ನಿರ್ವಹಿಸುತ್ತಾಳೆ, ತಾಳ್ಮೆಯಿಂದ ಕೆಲಸ ಮಾಡಿ ಅಂತ ತಿಳಿಸಿದ್ರು. ಬಳಿಕ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ವಾಸನ್ ಐ ಕೇರ್ ಸೆಂಟರ್ ವೈದ್ಯರಾದ ಕಾವ್ಯ, ಕಣ್ಣಿನ ಬಗ್ಗೆ ಹಲವಾರು ಸಲಹೆ ಮತ್ತು ತಮ್ಮ ಸಂಸ್ಥೆಯಲ್ಲಿ ದೊರೆಯುವ ಸೌಲಭ್ಯಗಳ ಬಗ್ಗೆ ಆಶಾ ಕಾರ್ಯಕರ್ತೆಯರಿಗೆ ತಿಳಿಸಿದ್ರು. ಇದೇ ಸಂದರ್ಭದಲ್ಲಿ ವಾಸನ್ ಐ ಕೇರ್ ಸಂಸ್ಥೆ ವತಿಯಿಂದ ಮಹಿಳೆಯರ ಕಣ್ಣಿನ ತಪಾಸಣೆ ಮಾಡಿಸಿಕೊಳ್ಳಲು ವಿಶ್ವ ಮಹಿಳಾ ದಿನಾಚರಣೆ ಪ್ರಯುಕ್ತ ವಿಶೇಷ ಕೊಡುಗೆಯಾಗಿ ಗೋಲ್ಡನ್ ಪ್ರಿವಿಲೇಜ್ ಕಾರ್ಡ್ ಬಿಡುಗಡೆ ಮಾಡಿ, ನಮ್ಮ ಯಾವುದೇ ಶಾಖೆಯಲ್ಲಿ ಮಹಿಳೆಯರು ಮಾತ್ರ ಈ ಕಾರ್ಡ್ ತೋರಿಸಿ ಹಲವು ರಿಯಾಯಿತಿ ಪಡೆಯಬಹುದು ಅಂತ ವಿವರಿಸಿದ್ರು.
ಇಪ್ಪತ್ತು ಜನ ಬರ್ಬೋದು, ಆ, ಕೇವಲ ಮಹಿಳೆಯರು ಮಾತ್ರ. ಯಾವುದೇ ರೀತಿ ಮೇಲ್ಸ್ಗೆ ಈ ಕಾರ್ಡು ಅವ್ರಿಗೆ ಅಪ್ಲಿಕೇಬಲ್ ಆಗೋದಿಲ್ಲ. ನೇತ್ರಕ್ಕೆ ಸಂಬಂಧಪಟ್ಟಂತೆ ಕೆಲವು ವಿಶೇಷಗಳೇನಿದೆ ಅದರ ಬಗ್ಗೆ ವಿವರ.
ನಿಮಗೆ ಗಿಫ್ಟ್ ಕೊಡ್ತಾ ಇದ್ವಿ. ಎಲ್ಲರೂ ಹೇಳಿರೋ ಪ್ರಕಾರ ನಿಮ್ಮ ಗಂಡು ಮಕ್ಕಳು ನಿಮ್ಮನ್ನು ನೋಡ್ಕೋತಿಲ್ಲ, ಹೌದಾ? ಯಾಕೆ? ನಿಮ್ಮ ಮನೇಲಿ ಹೆಣ್ಮಕ್ಳು ಗಂಡು ಮಕ್ಳು ಇದ್ರೆ ಯಾರ ಹತ್ರ ಕಸ ಗುಡಿಸ್ತೀರಾ? ಸೊ ಅವ್ರ ಜನ್ರೇಷನಲ್ಲಿ ಗಂಡು ಮಕ್ಳಿಗೆ ಏನೂ ಕಲಿಸಿಲ್ಲ ನೀವು, ಅದಕ್ಕೆ ನೀವು ಒದ್ದಾಡ್ತಾ ಇದ್ದೀರಾ. ಸೊ ನಿಮ್ಮ ಜನ್ರೇಷನಲ್ಲೂ ನೀವು ನಿಮ್ಮ ಗಂಡು ಮಕ್ಳಿಗೆ ಕಲಿಸಿಲ್ಲ ಅಂದರೆ ಬರೋ ಜನ್ರೇಷನ್ ನಿಮ್ಮ ಮಕ್ಕಳು ಅವ್ರು ಕಷ್ಟಪಡ್ತಾರೆ. So first step towards getting the equality, first ನಿಮ್ಮ ಗಂಡು ಮಕ್ಳಿಗೆ ಕಲಿಸಿ. ನನ್ನ ಸ್ಟಾಫಲ್ಲಿ ಮೆಜಾರಿಟಿ ಹೆಣ್ಮಕ್ಳು. ಓಕೆ, ಯಾವತ್ತೂ ಬಂದ್ಬಿಟ್ಟು ಹೆಣ್ಮಕ್ಳು ಹೇಳಿದ್ರು ನಾನು ಮಾಡಲ್ಲ ಅಂತ ನಮ್ ಯಾವ ಗಂಡು ಮಕ್ಳು ಯಾವ ಗಂಡು ಸ್ಟಾಫ್ಸು ಹೇಳಲ್ಲ.
ನಮ್ಮ ಇಲಾಖೆಗಳಲ್ಲಿ ಕೆಲಸ ಮಾಡ್ತೀವಿ, ಇಲಾಖೆಗಳೆಲ್ಲಾದ್ರೂ ಕೊಟ್ಟಿದ್ದಾರಾ? ಅಲ್ಲಿ ಕೆಲಸ ಮಾಡೋ ಮಹಿಳಾ ಉದ್ಯೋಗಿಗಳಿಗೆ ಏನಾದರೂ ಕೊಟ್ಟಿದ್ದಾರಾ? ಒಂದು ಒಳ್ಳೆ ಪೋಸ್ಟ್ ಬರಕ್ ಬಿಟ್ಟಿದಾರಾ? ಇಲ್ಲ, ಅವರೇ ಇದ್ದಾರೆ. ಮೇಲ್ ಡಾಮಿನೆಂಟ್ ಇವಾಗ್ನೂ ಅಲ್ಲೇನೆ ಡಾಮಿನೇಟ್ ಮಾಡ್ತಾರೆ. ಯಾಕಂದ್ರೆ ನಾವು ಒಂದು ಮಹಿಳೆಯರು ಏನೇ ಕೆಲಸ ಕೊಟ್ಟರು ಅಚ್ಚುಕಟ್ಟಾಗಿ ಮಾಡ್ತೀವಿ. ಯಾರೇ ನೋಡಿ, ಈಗ ಮೇಲು ಫಿಮೇಲ್ ಕೊಟ್ಟಾಗ ಕರೆಕ್ಟಾಗಿ ಮಾಡೋದು, ಹೆಣ್ಮಕ್ಳೇ ಕರೆಕ್ಟಾಗಿ ಅದನ್ನ ಕರೆಕ್ಟಾಗಿ ಮಾಡೋದು ಎಲ್ಲಾನು. ಈಗ ಈಗ ನಮ್ಮ ಆಶಾ ಕಾರ್ಯಕರ್ತರು, ನಾನು ನಾನು ನನ್ನ ಇದರಲ್ಲಿರೋದು ಆಶಾ ಕಾರ್ಯಕರ್ತರು ಪ್ರತಿಯೊಂದು ಒಂದು ಸಾವಿರ ಪಾಪ್ಯುಲೇಷನ್ ಒಂದು ಆಶಾ ಕಾರ್ಯಕರ್ತರು ಕೊಟ್ಟಿದ್ದೀವಿ ನಾವು. ಪ್ರತಿಯೊಂದಕ್ಕೂ ಅವ್ರನ್ನೇ ಕೇಳೋದು. ಆದ್ರೆ ಒಂದು ಹೆಲ್ತ್ ಇನ್ಸ್ಪೆಕ್ಟರ್ ಏನು ಕೇಳಲ್ಲ. ಹೆಲ್ತ್ ಇನ್ಸ್ಪೆಕ್ಟರ್ ತಿಂಗಳಿಗೆ ಒಂದ್ಸಾರಿ ಎಷ್ಟು ಬ್ಲಡ್ ಸ್ಯಾಂಪಲ್ ತೆಗ್ದಿದ್ಯಾ ನೀನು ಅಂತ. ಅವು ಒಂದು ತಿಂಗಳಲ್ಲಿ ಒಂದ್ ಸಾರಿನ ಎರಡು ಸಾರಿ.
ಹೆಲ್ಪ್ ಮಾಡ್ತಾ ಇದ್ದಾರೆ. ಅದೇ ನೋಡಿ, ಇವತ್ತು ಗಂಡ್ ಮಕ್ಕಳನ್ನ ಕರೆದಿಲ್ಲ ಯಾಕೆ? ಅವ್ರಿಗೇನು ನೀವಂದ್ರೆ ಅಷ್ಟು ಇಷ್ಟ. Women's Day, so men's day ಇಲ್ಲ ಪಾಪ. ಸೊ ವುಮೆನ್ಸ್ ಡೇ ಅಂತ ನಮ್ಗೊಂದು ಅವಕಾಶ ಕೊಟ್ಟಿದ್ದಾರೆ. ಅವ್ರು ಬಂದು ನಮ್ಗೆ ಫಿಫ್ಟಿ ಪರ್ಸೆಂಟ್ ಅಲ್ಲಿ ಎಲ್ಲರೂ ಜಾಸ್ತಿ ಕಷ್ಟ ಪಡ್ತಾ ಇದ್ದಾರೆ. ಸೊ ಅಷ್ಟು ಮಾಡ್ತಾ ಇದ್ದಾರೆ. ಸೊ ನಾವು ಆ ತರ ಏನಾದ್ರೂ ಅವಕಾಶ ಇದ್ರೆ ನಮ್ ಹೆಲ್ತ್ ಕಾಪಾಡ್ಕೊಳ್ಳಕ್ಕೆ ಬ್ಲಡ್ ಟೆಸ್ಟ್ ರೆಗ್ಯುಲರ್ ಆಗ ಇಯರ್ಲಿ ಒನ್ಸ್ ಬ್ಲಡ್ ಟೆಸ್ಟ್ ಮಾಡ್ಕೊಳ್ಳೋಣ, yearly once scanning, eye test, ಈ ತರ ಏನ್ ಅವಕಾಶ ಇದ್ರೆ ವರ್ಷಕ್ಕೊಂದ್ಸಲ ನಮ್ ಹೆಲ್ತ್ ಚೆಕಪ್ ಮಾಡ್ಕೊಂಡು ನಾವು ಹೆಲ್ತಿಯಾಗಿರ್ಬೇಕು. ಸೊ ನ್ಯೂಟ್ರಿಷನ್ ಆಯ್ತು, ನಮ್ ಹೆಲ್ತ್ ರೆಗ್ಯುಲರ್ ಆಗ ಚೆಕಪ್ ಮಾಡ್ಕೊಂಡು ನಾವು ಹೆಲ್ತಿಯಾಗಿರ್ಬೇಕು. ಸೊ ಇದಾಯ್ತು. ಸೊ ಹೆಲ್ತ್ ಅಂದ್ರೆ ಯಾವಾಗೂ ಎಲ್ಲರೂ.
ಮತ್ತೆ ಆಹ್ವಾನಿತರಿಗೆ ಮತ್ತೆ ಆಶಾ ಕಾರ್ಯಕರ್ತರಿಗೆ, ಮುಖ್ಯವಾಗಿ ಆಶಾ ಕಾರ್ಯಕರ್ತರಿಗೆ ಈ ಒಂದೆರಡು ಮಾತುಗಳು ಹೇಳ್ತೀವಿ. ನನಗೆ ನಿಮ್ಮ ಆಹ್ವಾನ ಮಾಡಿದ್ದ ಅವರು ಬಂದಿದ್ದ ಕನ್ನಡ ಬಂದಿದ್ದಷ್ಟು ಬರಲ್ಲ, ಮಾಮೂಲಿ ಕನ್ನಡ ಮಾತಾಡ್ತೀವಿ, ಅಷ್ಟು ಸ್ವಚ್ಛವಾಗಿ ಮಾತಾಡೋಕ್ಕಾಗಲ್ಲ. ಈ ಮಹಿಳಾ ದಿನಾಚರಣೆ ಒಂದು ಶತಾಬ್ದ ಆಗಿದೆ. ನೂರು ವರ್ಷಕ್ಕೆ ಮೇಲಿಂದ ನಾವು ಇದನ್ನ ಮಾಡ್ಕೊಂಡು ಬರ್ತಾ ಇದ್ದೀವಿ ಈ ಮಹಿಳಾ ದಿನಾಚರಣೆ ಅಂತ. ಇನ್ನೂ ಮಹಿಳೆಯ ಶೋಷಣೆ ನಿಂತಿಲ್ಲ, ಎಲ್ಲ ಕಡೆ ನೋಡ್ತಾನೆ ಇದ್ದೀವಿ. ಇವಾಗ ಹೆಣ್ಮಕ್ಳು ಕೆಲ್ಸಕ್ಕೆ ಬರ್ತಾರೆ, ಕೆಲ್ಸಕ್ಕೆ ಬಂದು ಮನೆ ಕಡೆನೂ ನೋಡ್ಕೋಬೇಕು, ಬೇರೆ ಕಡೆ ಕೆಲಸ.